ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ mahant muddanna YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದೊಳಗಡೆ SSLC second language ಕನ್ನಡದ ಒಂದು ಪದ್ಯ, ಅದು ಗುರಿ ಅನ್ನುವಂಥ ಒಂದು ಪದ್ಯ. SSLC second language ಕನ್ನಡದ ಒಂದು ಪದ್ಯ, ಅದು ಗುರಿ ಅನ್ನುವಂಥ ಒಂದು ಪದ್ಯ. ಈ ಗುರಿ ಪದ್ಯ ಇದು ಪರೀಕ್ಷೆಯ ದೃಷ್ಟಿಯಿಂದನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದರ ಜೊತೆಗೆ ಈ ಗುರಿ ಅನ್ನುವಂಥ ಪದ್ಯ ಕೇವಲ ಪರೀಕ್ಷೆಗಾಗಿ ಮಾತ್ರ ಅಲ್ಲ, ಇದು ಜೀವನಕ್ಕಾಗಿ ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುವಂತಹ ಒಂದು ಪದ್ಯ. ವಿದ್ಯಾರ್ಥಿಗಳೇ, ಈ ಒಂದು ಪದ್ಯದ ಸರಳವಾದ ಸಾರಾಂಶವನ್ನ ನಾನು ಈ ವಿಡಿಯೋದೊಳಗಡೆ ಕೊಡ್ತಾ ಇದ್ದೇನೆ, ನಾವು ನೋಡ್ತಾ ಹೋಗೋಣ. ಈ ಪದ್ಯವನ್ನ ಬರೆದಿರುವಂಥವರು ಎಂ ಗೋಪಾಲಕೃಷ್ಣ ಅಡಿಗ ಅವರು. ನಿಮಗೆ ಒಂದು ಪ್ರಶ್ನೆ, ಗುರಿ ಪದ್ಯದ ಆಕರ ಕೃತಿ ಯಾವುದು? ಗುರಿ ಪದ್ಯದ ಆಕರ ಕೃತಿ ಯಾವುದು? ತಮಗೆ ಉತ್ತರ ಗೊತ್ತಿದ್ರೆ ಅದನ್ನ ಉತ್ತರವನ್ನ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಅನ್ನ ಮಾಡ್ರಿ ಅಂತ ಹೇಳ್ತಾ, ಸರಿ, ಹಾಗಾದ್ರೆ ಈ ಗುರಿ ಪದ್ಯ ನೋಡ್ರಿ, ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗ ಅವರು ಬರೆದ ಅತ್ಯಂತ ಮಹತ್ವದ ಸಂದೇಶವನ್ನ ಸಾರುವ ಗುರಿ ಪದ್ಯವು ಜೀವನದಲ್ಲಿ ನಮ್ಮ ಗುರಿ ಹೇಗಿರಬೇಕು, ಗುರಿಯನ್ನು ಯಾವ ರೀತಿಯಾಗಿ ಸಾಧಿಸಬೇಕು, ಗುರಿ ಸಾಧನೆಯ ಮಾರ್ಗದಲ್ಲಿ ನಮ್ಮ ಮನಸ್ಸಿನ ಸ್ಥಿತಿ ಹೇಗಿರಬೇಕು ಎಂಬ ಹಲವಾರು ಮಹತ್ವಪೂರ್ಣ ಅಂದ್ರೆ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರಗಳನ್ನ ಇದು ವ್ಯಕ್ತಪಡಿಸ್ತದೆ. ಮನುಷ್ಯನ ಮನಸ್ಸು ಚಂಚಲವಾದುದು, ಅಂದ್ರೆ ಇದು ಯಾವಾಗಲೂ ಕಾನ್ಸಂಟ್ರೇಟ್ ಆಗಿರೋದಿಲ್ಲ. ಈ ಮನುಷ್ಯನ ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಿದರೆ ಅದು ನೆಲೆ ಇರದೆ ಬಳಲಬೇಕಾಗುತ್ತದೆ. ಅಂದ್ರೆ ಅಳಿಯಾಸೆ ಅಂದ್ರೆ ಈಡೇರಲಾರದ ಕೀಳು ಆಸೆಗಳ ಬೆನ್ನು ಹತ್ತಿದರೆ ನಾವು ನಿಶ್ಚಿತವಾಗಿರುವಂತಹ ನೆಲೆಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗಲಾರದೆ, ಕಂಡುಕೊಳ್ಳಲಾರದೆ ಅತಂತ್ರ ಸ್ಥಿತಿಯೊಳಗೆ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಅರಳಲಿರುವ ಮೊಗ್ಗು ಹೇಗೆ ಸುಂದರವಾಗಿ ಅರಳಿ ದೇವರ ಮಡಿಲು ಇಲ್ಲವೇ ಹೆಣ್ಣಿನ ಮುಡಿಯನ್ನು ಸೇರಿ ತನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳುತ್ತದೆಯೋ ಹಾಗೆಯೇ ಮನುಷ್ಯನ ಜೀವನವೂ ಕೂಡ ಅರಳಲಿರುವ ಮೊಗ್ಗಿನಂತೆ. ಹೌದಾ? ನಮ್ಮ ಜೀವನಕ್ಕೆ ಹುಟ್ಟಿನಿಂದ ಒಳ್ಳೆಯ ಆರಂಭ ದೊರೆತರೆ ನಮ್ಮ ಸಾವಿನ ಮೂಲಕ ಒಳ್ಳೆಯ ಅಂತ್ಯವನ್ನು ಕಂಡುಕೊಳ್ಳಬೇಕು. ಒಳ್ಳೆಯ ಆರಂಭ, ಒಳ್ಳೆಯ ಅಂತ್ಯ ಇರುವ ಹಾಗೆ ನಾವು ಜೀವನವನ್ನು ನಡೆಸಿದಾಗ ನಮ್ಮ ಇಡೀ ಜೀವನ ಫಲದಾಯಕ ಆಗುತ್ತದೆ. ಆದ್ದರಿಂದಲೇ ಕವಿ ಎಂ ಗೋಪಾಲಕೃಷ್ಣ ಅಡಿಗ ಅವರು ನನೆಬೇಕು ಕೊನೆಬೇಕು ನರನ ಬಾಳುವೆಗೆ ದಿನದ ಗೈಮೆಯ ಹೂವು ಫಲಿಸಿ ಬರುವುದಕ್ಕೆ ಎಂದು ಹೇಳಿದ್ದಾರೆ. ಇದು ಮೊದಲನೆಯ ಪದ್ಯ ಖಂಡಿಕೆಯ ಒಂದು, ಅಂದ್ರೆ ಮೊದಲನೆಯ ಪ್ಯಾರಾದ ಒಂದು ಸಾರಾಂಶ.
ವಿದ್ಯಾರ್ಥಿಗಳೇ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗಡೆ WhatsApp group link ಹಾಗೆ Telegram ಚಾನಲ್ದ ಲಿಂಕ್ ಕೂಡ ಇರ್ತದೆ. ನೀವು ಅಲ್ಲಿ ಜಾಯ್ನ್ ಆಗ್ರಿ. ನಾನಲ್ಲಿ ವಿಡಿಯೋಗಳನ್ನು ಹಾಗೆ ಇಂಪಾರ್ಟೆಂಟ್ ಏನಾದರೂ ಆ notes ಇದ್ದರೆ ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾ ಇರ್ತೇನೆ. ಅದರ ಜೊತೆಗೆ ಈ ವಿಡಿಯೋ ಬರೀ ಕೇವಲ ಪ್ರತಿ ಪ್ಯಾರಾದ ಸಾರಾಂಶಕ್ಕಾಗಿ ಮಾತ್ರ. ಪಾಠದ ವಿವರಣೆಗಾಗಿ ನಾನು ಪ್ರತ್ಯೇಕವಾಗಿ ಎರಡು ವಿಡಿಯೋಗಳನ್ನು ಮಾಡಿದ್ದೇನೆ. ಅದು mahant muddanna YouTube ಚಾನಲ್ನ ಪ್ಲೇಲಿಸ್ಟ್ನಲ್ಲಿ second language Kannada lessons ಅನ್ನುವಂಥ ಒಂದು ಫೋಲ್ಡರ್ದೊಳಗಡೆ ನಿಮಗೆ ಅವಿದಾವೆ, ಅವನ್ನು ಸಹಿತ ನೀವು ನೋಡಬಹುದು. ಸರಿ, ಒಂದು ಎರಡನೆಯ ಪದ್ಯ ಖಂಡಿಕೆ ಅಂದರೆ ಎರಡನೆಯ ಪ್ಯಾರದ ಸಾರಾಂಶ ಈ ರೀತಿಯಾಗಿದೆ. ಎರಡನೆಯ ಪದ್ಯ ಖಂಡಿಕೆಯಲ್ಲಿ ಕಮಲವು ಕೆಸರಿನಲ್ಲಿದ್ದರೂ ಕೂಡ ಮೇಲೆ ಆಕಾಶದತ್ತ ನೋಡುತ್ತಾ ಹೊಳೆಯುವ ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ಅರಳಿ ವಿಜೃಂಭಿಸುತ್ತದೆ. ಹೀಗೆ ಕೆಸರಿನಲ್ಲಿದ್ದರೂ ಕೂಡ ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ವಿಜೃಂಭಿಸುವ ಮೆರೆದಾಡುವ ಕಮಲದಂತೆ ಮನುಷ್ಯನ ಜೀವನ ಇರಬೇಕು. ತಾನು ಕೆಸರಿನಲ್ಲಿದ್ದೇನೆ ಎಂಬ ಕೀಳರಿಮೆಯನ್ನು ತಂದುಕೊಳ್ಳಲಾರದೆ ಗುರಿ ಸಾಧನೆಯ ಮಾರ್ಗದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸುತ್ತಾ ಸಾಗಬೇಕು. ನಮ್ಮಗಳ ಹೀನ ಪರಿಸ್ಥಿತಿಯ ಬಗ್ಗೆ ಆಲೋಚಿಸದೆ ಯಾವಾಗಲೂ ಕೇವಲ ಗುರಿಯ ಬಗ್ಗೆ ಆಲೋಚಿಸುತ್ತಿರಬೇಕು. ನಾವು ಇಟ್ಟುಕೊಂಡಿರುವ ದೇಹಕ್ಕೆ ಅಥವಾ ಗುರಿಗೆ ಆಳಿನ ರೀತಿಯಲ್ಲಿ ವಶವಾಗಿ ಹಗಲಿರುಳು ಶ್ರಮಿಸಿದಾಗ ನಾವು ಇಟ್ಟುಕೊಂಡ ಗುರಿ ಈಡೇರುವ ಮೂಲಕ ನಾವು ಪಡೆದುಕೊಂಡು ಬಂದ ಮನುಷ್ಯ ಜನ್ಮ ಸಾರ್ಥಕವಾಗುತ್ತದೆ. ಅಂದರೆ ನಾವು ಇಟ್ಟುಕೊಂಡ ಗುರಿಗೆ ನಾವು ಆಳುಗಳಾಗಿ ದುಡಿಯಬೇಕು. ಆದ್ದರಿಂದಲೇ ಕವಿಯು ಧ್ಯೇಯ ದಾಳ್ವೆಸಕ್ಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ ಎಂದು ಗುರಿ ಪದ್ಯದ ಮೂಲಕ ತಿಳಿಸಿದ್ದಾರೆ. ಇನ್ನು ಮೂರನೆಯ ಪ್ಯಾರಾದ ಒಂದು ಸಾರಾಂಶ ನೋಡ್ರಿ. ನಿರ್ದಿಷ್ಟವಾದ ಗುರಿಯನ್ನು ಇಟ್ಟುಕೊಂಡು ಸಾಗಬೇಕೇ ಹೊರತು ಗಾಳಿ ಬಂದ ಕಡೆ ತಿರುಗುವ ಹೇಡಿಗಳ ಹಾಗೆ ನಾವು ಹಲವಾರು ಕಾರಣಗಳಿಂದಾಗಿ ನಾವು ಇಟ್ಟುಕೊಂಡಿರುವ ಗುರಿಗಳನ್ನು ಪದೇ ಪದೇ ಬದಲಾಯಿಸಬಾರದು. ಅಂದರೆ ನಾವು ಒಂದು ಗುರಿಯನ್ನು ಇಟ್ಟುಕೊಂಡು ಅದು ಈಡೇರುವ ಮುನ್ನವೇ ಮತ್ತೊಂದು ಗುರಿಯ ಬೆನ್ನತ್ತಿ ಸಾಗಬಾರದು. ಹೀಗೆ ಗುರಿಯನ್ನು ಈಡೇರಿಸಿಕೊಳ್ಳುವ ಮಾರ್ಗದಲ್ಲಿ ಸಾಗುವಾಗ ಬರುವ ಹಲವಾರು ಅಡೆತಡೆಗಳು, ವಿಘ್ನಗಳನ್ನು ಎದುರಿಸಿ ನಿಲ್ಲಬೇಕು. ವಿದ್ಯಾರ್ಥಿಗಳೇ, ಇಲ್ಲಿ ವಿಘ್ನ ಅನ್ನುವಂಥದ್ದು ಬರವಣಿಗೆ ತಪ್ಪಾಗಿದೆ. ಇಲ್ಲಿ ಏನಾಗಬೇಕು ಅಂದರೆ ಇದು ಅದಲ್ಲ, ಇದು ಮಹಾಪ್ರಾಣ ಗ ಆಗಬೇಕು. ಈ ರೀತಿಯಾಗಿ ಇರುವಂಥ ಗ, ದಯವಿಟ್ಟು ಕ್ಷಮಿಸ್ರಿ. ಓಕೆ, ವಿಘ್ನ. ಓಕೆ, ವಿಘ್ನಗಳನ್ನು ಎದುರಿಸಿ ನಿಲ್ಲಬೇಕು. ದಾಳಿ ಬಂದಾಗ ಶರಣು ಎನ್ನುವ ಹಾಗೆ ನಮಗೂ ಕಷ್ಟಗಳು ತೊಂದರೆಗಳು ಬಂದಾಗ ನಾವು ಇಟ್ಟುಕೊಂಡ ಗುರಿಯ ಮಾರ್ಗದಿಂದ ಹಿಂದೆ ಸರಿಯಬಾರದು, ಅಂದರೆ ಸೋಲನ್ನು ಒಪ್ಪಿಕೊಳ್ಳಬಾರದು. ಇದನ್ನೇ ಕವಿಯು ಗಾಳಿ ಬಂದ ಕಡೆ ತಿರುಗುವ ಹೇಡಿತನವು, ದಾಳಿ ಬಂದೊಡನೆ ಶರಣೆಂಬ ಹೆಂತನವು ಬೇಡ ಎಂದು ಹೇಳಿದ್ದಾರೆ. ಅಂದರೆ ನಾವು ಚಂಚಲ ಮನಸ್ಥಿತಿಯವರಾಗದೆ ದೃಢ ಮನಸ್ಸಿನವರಾಗಿ ನಾವು ಹಿಡಿದಿರುವಂತಹ ಒಳ್ಳೆಯ ದಾರಿಯಲ್ಲಿ ಕೊನೆಯವರೆಗೂ ನಮ್ಮ ಜೀವನವನ್ನು ಪೌರುಷತನದ ಪ್ರವಾಹದ ರೀತಿಯಲ್ಲಿ ನಡೆಸಬೇಕು. ಅಂದರೆ ನಮ್ಮ ಗುರಿ ಈಡೇರಿಕೆಯ ಮಾರ್ಗದಲ್ಲಿ ಧೀರತನದಿಂದ, ಶೂರತನದಿಂದ, ಉತ್ಸಾಹದಿಂದ ನಮ್ಮ ಜೀವನದ ಕೊನೆಯವರೆಗೂ ನಾವು ನಮ್ಮ ಜೀವನವನ್ನು ನಡೆಸಬೇಕು ಎಂಬುದು ಇದರ ಅರ್ಥವಾಗಿದೆ. ಇನ್ನು ನಾಲ್ಕನೆಯ ಪ್ಯಾರಾದ ಒಂದು ವಿವರಣೆಯನ್ನು ನೋಡ್ರಿ. ಒಂದು ಜೀವನದಲ್ಲಿ ಹಲವಾರು ಗುರಿಗಳು ಇರಬಾರದು, ಅದು ಕಾರ್ಯಸಾಧು ಅಲ್ಲ ಎಂಬುದನ್ನು ಕವಿಯು ಕೆಲವು ಮುಖ್ಯವಾದ ಉದಾಹರಣೆ ಅಥವಾ ನಿದರ್ಶನಗಳಿಂದ ತಿಳಿ ಹೇಳಿದ್ದಾರೆ. ಉದಾಹರಣೆಗೆ, ಬಿಲ್ಲಿನಿಂದ ಹೂಡಿರುವ ಒಂದು ಬಾಣಕ್ಕೆ ಹಲವಾರು ಗುರಿಗಳು ಇರಲು ಸಾಧ್ಯವಿಲ್ಲ. ಅಂದರೆ ಒಮ್ಮೆ ಬಾಣವನ್ನು ಹೂಡಿಬಿಟ್ಟರೆ ಅದು ನಿಗದಿತ ಒಂದು ಗುರಿಯನ್ನು ಮಾತ್ರ ತಲುಪಲು ಸಾಧ್ಯ. ಅಂದರೆ ಬಂದೂಕಿನಿಂದ, ಹೌದಾ, ಬಂದೂಕಿನಿಂದ ಹೊರಟ ಒಂದು ಗುಂಡು ಹೇಗೆ ಅದು ಕೇವಲ ಒಂದು ಗುರಿಯನ್ನು ಮಾತ್ರ ತಲುಪುತ್ತದೆಯೋ ಹಾಗೆ ಒಂದು ಬಾಣಕ್ಕೆ ಒಂದೇ ಗುರಿ ಇರುತ್ತದೆ. ಪ್ರತಿ ಮನುಷ್ಯನ ಒಂದು ದೇಹದಲ್ಲಿ ಒಂದು ಆತ್ಮವಿರುತ್ತದೆ. ಪ್ರತಿ ಆತ್ಮವೂ ತನ್ನದೇ ಆದ ಗುರಿ ಉದ್ದೇಶವನ್ನು ಇಟ್ಟುಕೊಂಡು ಬದುಕುತ್ತಿರುತ್ತದೆ. ಆದರೆ ಒಂದು ದೇಹದಲ್ಲಿ ಎರಡೆರಡು ಆತ್ಮಗಳು ಇರಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಹಾಗೇನಾದರೂ ಎರಡೆರಡು ಆತ್ಮಗಳು ಒಂದು ದೇಹದೊಳಗೆ ಸೇರಿದರೆ ಯಾವ ಆತ್ಮದ ಗುರಿಯು ಈಡೇರಲಾರದೆ ಆ ದೇಹ ಬಳಲಿ ನಶಿಸಿ ಹೋಗುತ್ತದೆ. ಆದ್ದರಿಂದ ಒಂದು ದೇಹದಲ್ಲಿ ಎರಡೆರಡು ಆತ್ಮಗಳು ಇರಲು ಸಾಧ್ಯವಿಲ್ಲ. ಹಾಗೆಂದ ಮೇಲೆ ನಾವೇಕೆ ನಮ್ಮ ಜೀವನದಲ್ಲಿ ಹಲವಾರು ಸಾಧ್ಯತೆಗಳನ್ನು, ಹಲವಾರು ಗುರಿಗಳನ್ನು ಇಟ್ಟುಕೊಳ್ಳಬೇಕು? ಆದ್ದರಿಂದ ಒಂದು ಜೀವನಕ್ಕೆ ಒಂದೇ ಹಿರಿದಾದ ಗುರಿ ಇರಬೇಕು. ಒಂದೇ ಹೆಗ್ಗುರಿಯನ್ನು ಇಟ್ಟುಕೊಂಡು ಆ ಗುರಿಯ ಸಾಧನೆಗಾಗಿ ಹಗಲಿರುಳು ಶ್ರಮಿಸಬೇಕು. ಕಿರಿದಾದ ಗುರಿಯನ್ನು ಇಟ್ಟುಕೊಂಡು ಗೆಲ್ಲುವುದಕ್ಕಿಂತ ಹಿರಿದಾದ ಗುರಿಯನ್ನು ಇಟ್ಟುಕೊಂಡು ಸೋಲುವುದೇ ಲೇಸು ಎಂಬ ಹಿರಿಯರ ಮಾತು ಇದನ್ನೇ ನೆನಪಿಸುತ್ತದೆ. ಆದ್ದರಿಂದ ನಾವು ಒಂದು ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಅವುಗಳನ್ನು ಈಡೇರಿಸಿಕೊಳ್ಳಲಾರದೆ ಬದುಕುವುದಕ್ಕಿಂತ ಒಂದೇ ದೊಡ್ಡದಾದ ಗುರಿಯನ್ನು ಇಟ್ಟುಕೊಂಡು ಆ ಗುರಿಯನ್ನು ಈಡೇರಿಸಿಕೊಳ್ಳಲು ಸದಾಕಾಲ ಶ್ರಮಿಸಬೇಕೆಂದು ಕವಿಯು ಹೇಳಿದ್ದಾರೆ. ಈ ಪದ್ಯದ ಕೊನೆಯ ಒಂದು ಪ್ಯಾರಾದ ವಿವರಣೆಯನ್ನು ನೋಡ್ರಿ.
ಹಾಗಾದರೆ ನಮ್ಮ ಗುರಿಯು ಹೇಗಿರಬೇಕು ಎಂಬುದನ್ನು ಕೂಡ ಕವಿಯು ಈ ಪದ್ಯದ ಕೊನೆಯ ಖಂಡಿಕೆಯಲ್ಲಿ ತಿಳಿಸಿದ್ದಾರೆ. ನಮ್ಮ ಗುರಿಯು ಹೇಗಿರಬೇಕೆಂದರೆ ನರನೊಳಗೆ ನಾರಾಯಣನ ರೂಪವನ್ನು ಕಾಣುವಂತಿರಬೇಕು. ಅಂದರೆ ಮಹಾತ್ಮ ಗಾಂಧೀಜಿಯವರು ಹೇಳಿದ ಹಾಗೆ ಜನಸೇವೆಯೇ ಜನಾರ್ದನನ ಸೇವೆ ಎಂಬಂತೆ ನಮ್ಮ ಗುರಿ ಇರಬೇಕು. ಹೀಗೆ ಪ್ರತಿ ಮನುಷ್ಯನಲ್ಲಿ ದೇವರನ್ನು ಕಾಣುತ್ತಾ ದೇವರ ಸೇವೆ ಮಾಡಿದ ಹಾಗೆ ಜನರಿಗೆ ಸಹಾಯ ಸಹಕಾರವನ್ನು ಮಾಡುತ್ತಾ ಜನರ ಸೇವೆಯನ್ನು ಮಾಡುತ್ತಾ ಬದುಕಬೇಕು, ಜನರ ಸೇವೆಯನ್ನು ಮಾಡಬೇಕು. ಹೀಗಾದಾಗ ತಿರೆ ಅಂದರೆ, ತಿರೆ ಪದದ ಅರ್ಥ ಭೂಮಿ, ತಿರೆ ಅಂದರೆ ಈ ಭೂಮಿಯೇ ಸುರಪುರವಾಗುತ್ತದೆ. ಸುರಪುರ ಅಂದರೆ ದೇವಲೋಕ, ಅದಕ್ಕೆ ಅಂದರೆ ಈ ಭೂಮಿಯೇ ದೇವಲೋಕ ಅಥವಾ ಸ್ವರ್ಗವಾಗುತ್ತದೆ. ದೇವತೆಗಳು ಇರುವ ಲೋಕವೇ ಸ್ವರ್ಗ ಅಲ್ವಾ? ಹೀಗಾಗಿ ನಾವು ಬರೀ ಸ್ವಾರ್ಥಿಗಳಾಗದೆ ಇನ್ನೊಬ್ಬರ ಹಿತಕ್ಕಾಗಿ ಶ್ರಮಿಸುವುದೇ ಈ ಜೀವನವಾಗಿದೆ. ಸ್ವಾರ್ಥವನ್ನು ತೊರೆದು ಬೇರೆ ಏನನ್ನಾದರೂ ಕೂಡ ಈ ಸಮಾಜಕ್ಕಾಗಿ, ಜನರಿಗಾಗಿ, ಈ ನಾಡು, ಈ ದೇಶಕ್ಕಾಗಿ ನಾವು ಮಾಡಿದರೆ ಅದು ನಮಗೆ ಲಾಂಛನವಾಗುತ್ತದೆ. ಲಾಂಛನ ಅಂದರೆ ಗುರುತು ಅಂತ ಅರ್ಥ. ಅಂದರೆ ಪರೋಪಕಾರಾರ್ಥಂ ಇದಂ ಶರೀರಂ ಎಂಬಂತೆ ನಾವು ಇನ್ನೊಬ್ಬರಿಗೆ ಸಹಾಯವನ್ನು ಮಾಡುತ್ತಾ ಇನ್ನೊಬ್ಬರ ಹಿತವನ್ನು ಬಯಸುತ್ತಾ ಬದುಕಿದರೆ ನಮ್ಮ ಜೀವನಕ್ಕೆ ಬಹುದೊಡ್ಡ ಗುರುತನ್ನು ತಂದುಕೊಡುತ್ತದೆ. ಆದ್ದರಿಂದಲೇ ಕವಿಯು ನಮ್ಮ ಗುರಿಯು ನರನೊಳಗೆ ನಾರಾಯಣನ ರೂಪವನ್ನು ಕಾಣುತ್ತಾ ತಿರೆಯೊಳಗೆ ಸುರಪುರದ ಮೈಸಿರಿಯ ನುಂಡು, ಅಂದರೆ ಸ್ವರ್ಗಲೋಕದ ಆನಂದವನ್ನು ಕಾಣುವಂತಿರಬೇಕು ಎಂದು ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಒಟ್ಟಾರೆಯಾಗಿ ಈ ಪದ್ಯ ಏನ್ ಹೇಳ್ತದೆ ಅಂದ್ರೆ, ಒಟ್ಟಾರೆಯಾಗಿ ನಾವು ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಳ್ಳಲಾರದೆ ಒಂದೇ ಒಂದು ಹೆಗ್ಗುರಿಯನ್ನು ಇಟ್ಟುಕೊಂಡು ಅದರ ಈಡೇರಿಕೆಗಾಗಿ ಹಗಲಿರುಳು ನಾವು ಶ್ರಮಿಸಬೇಕು. ಈ ಗುರಿ ಸಾಧನೆ ಮಾರ್ಗದಲ್ಲಿ ಬರುವ ಹಲವಾರು ಕಷ್ಟ ತೊಂದರೆಗಳನ್ನು ನಾವು ದೃಢ ಮನಸ್ಸಿನವರಾಗಿ ಎದುರಿಸಬೇಕು. ಅಳಿಯಾಸೆಗಳ ಸುಳಿಗೆ ಸಿಲುಕಿ ನಾವು ಜೀವನವನ್ನು ಹಾಳು ಮಾಡಿಕೊಳ್ಳಲಾರದೆ ನಾವು ಆಯ್ಕೆ ಮಾಡಿಕೊಂಡಿರುವ ಗುರಿಯ ಮಾರ್ಗದಲ್ಲಿ ಕೊನೆಯವರೆಗೂ ನಮ್ಮ ಜೀವನವನ್ನು ನಡೆಸಬೇಕು. ಇನ್ನೊಬ್ಬರ ಒಳಿತಿಗಾಗಿ ಶ್ರಮಿಸುವ ರೀತಿಯಲ್ಲಿ ನಾವು ಗುರಿಯನ್ನು ಇಟ್ಟುಕೊಂಡು ಅದನ್ನು ಈಡೇರಿಸಿಕೊಳ್ಳಬೇಕು ಎಂಬುದು ಈ ಗುರಿ ಪದ್ಯದ ಸಾರಾಂಶವಾಗಿದೆ. ವಿದ್ಯಾರ್ಥಿಗಳೇ, ಪದ್ಯ ಅರ್ಥ ಆಯಿತು ಅಂತ ಅನ್ಕೊಳ್ತೇನೆ. ನಾನು ಆರಂಭದೊಳಗ ಪ್ರಶ್ನೆಯನ್ನು ಕೇಳಿದೆ, ಈ ಪಾಠದ ಆಕರ ಕೃತಿ ಯಾವುದು ಅಂತ ಹೇಳಿ. ಯಾರಿಗೆ ಉತ್ತರ ಗೊತ್ತಿಲ್ಲ ಅವರಿಗೆ ಉತ್ತರ ಏನು ಅಂದ್ರೆ ಈ ಪದ್ಯದ ಆಕರ ಕೃತಿ ಸಮಗ್ರ ಕಾವ್ಯ. ಓಕೆ, ಈ ಪದ್ಯದ ಈ ಗೋಪಾಲಕೃಷ್ಣ ಅಡಿಗವರ ಪರಿಚಯವನ್ನ ಪರೀಕ್ಷೆ ಒಳಗಡೆ ಕೇಳ್ತಾರ. ಈ ಪದ್ಯದ ಮೇಲೆ 3-4 ಅಂಕದ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. 1 ಅಂಕದ ಪ್ರಶ್ನೆಗಳು ಈ ಪಾಠದ ಮೇಲೆ ಬರ್ತವೆ. ಅದ್ರ ಜೊತೆಗೆ ಪದ್ಯ ಕಂಠಪಾಠವೂ ಕೂಡ ಇರುವುದರಿಂದಾಗಿ ಸರಿಯಾಗಿ ಈ ಪಾಠಕ್ಕೆ ನೀವು ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಒತ್ತನ್ನು ಕೊಟ್ಟು ಸ್ಟಡಿ ಮಾಡ್ರಿ. ನಿಮಗೆ ಯಾವುದಾದ್ರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟನ್ನು ಮಾಡ್ರಿ. ನಾನು ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ರೆಡಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ತಮಗೆಲ್ರಿಗೂ ಧನ್ಯವಾದಗಳು.